ವಂದೇ ಮಾತರಮಂಬಿಕಾ ಭಗವತಿ ವಾಣಿ ರಮಾ ಸೇವಿತಾ ಕಲ್ಯಾಣೀಂ ಕಮನೀಯ ಕಲ್ಪಲತಿಕಾಂ ಕಂಚಾಸನಸ್ಯ ಪ್ರಿಯಾಂ ವೇದಾಂತ ಪ್ರತಿಪಾದ್ಯಮಾನ ವಿಭಂ ವಿದ್ಮನ್ಮನೋರಂಜಿನಿ ಶ್ರೀಚಕ್ರಾಂಕಿತರತ್ನಪೀಠ ನಿಲಯೇ ಶ್ರೀರಾಜರಾಜೇಶ್ವರಿ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಆಗಸ್ಟ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ ಅನ್ನೋದನ್ನ ಈಗ ನೋಡೋಣ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಆಗಸ್ಟ್ ತಿಂಗಳಿನಲ್ಲಿ ಆ ಯಾವ್ಯಾವ ಗ್ರಹಗಳು ಯಾವ ಥರದ ಫಲವನ್ನು ಕೊಡ್ತಾ ಇದ್ದಾರೆ ಅಂತ ನೋಡೋಣ. ಮೊದಲಿಗೆ ನಿಮ್ಮ ರಾಶ್ಯಾಧಿಪತಿ ಶುಕ್ರಗ್ರಹ. ಶುಕ್ರಗ್ರಹ ಈ ತಿಂಗಳಿನಲ್ಲಿ ಎರಡನೇ ಮನೆಯಲ್ಲಿ ಸ್ಥಿತನಾಗಿರ್ತಾನೆ. ಎರಡನೇ ಮನೆಯನ್ನ ವಾಕ್ಸ್ಥಾನ ಅಂತ ಹೇಳ್ತೀವಿ, ಕುಟುಂಬ ಸ್ಥಾನ, ಧನಸ್ಥಾನ ಅಂತೆಲ್ಲವೂ ಕೂಡ ಹೇಳ್ತೀವಿ. ಈ ಎರಡನೇ ಮನೆಯಲ್ಲಿ ಶುಕ್ರ ಇರೋದ್ರ ಜೊತೆಗೆ ಈ ಶುಕ್ರನ ಜೊತೆಯಲ್ಲಿ ಗುರುಗ್ರಹ ಕೂಡ ಕುತ್ಕೊಂಡಿರ್ತಾರೆ. ಹಾಗಾಗಿ ಆ ಈ ತಿಂಗಳು ಪೂರ್ತಿ ನಿಮ್ಗೆ ಹಣಕಾಸಿನ ವಿಷಯದಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ಲ. ನಿಮಗೆ ಬರ್ಬೇಕಾಗಿರೋ ಹಣ ಎಲ್ಲ ಬರುತ್ತೆ. ಬೇರೆಯವರಿಗೆ ದುಡ್ಡು ಕೊಟ್ಟಿರ್ತೀರಾ, ಬಹಳ ದಿನದ ಹಿಂದೆ ಇಸ್ಕೊಂಡಿರ್ತಾರೆ, ಆ ವಾಪಸ್ ಕೇಳಿ ಕೇಳಿ ಸಾಕಾಗಿರುತ್ತೆ, ಅವ್ರು ಕೊಡಲ್ಲ ಅನ್ಕೊಂಡಿರ್ತಾರೆ. ಬಟ್ ಅಂಥವ್ರು ನಿಮ್ ಹಣ ತಂದು ವಾಪಸ್ ಕೊಟ್ಬಿಡುವಂಥದ್ದು. ಅಂದ್ರೆ ಒಂಥರ ಆಕಸ್ಮಿಕವಾಗಿ ನಿಮ್ ಹತ್ರ ಹಣ ಬರುವಂತದ್ದಾಗತ್ತೆ. ಹಾಗೆ ವ್ಯಾಪಾರ ವ್ಯವಹಾರಗಳು, ಬಿಸ್ನೆಸ್ ಮಾಡುವಂತವ್ರಿಗಂತೂ ತುಂಬಾನೇ ಚೆನ್ನಾಗಿದೆ ಈ ತಿಂಗಳು. ಯಾಕಂದ್ರೆ ಈ ಧನಸ್ಥಾನದಲ್ಲಿ ಶುಕ್ರ ಇರೋದು ಮತ್ತೆ ಗುರು ಇರೋದು ತುಂಬಾ ಶುಭ. ಶುಕ್ರ ಒಬ್ಬನೇ ಅದೆಷ್ಟೋ ಶುಭ ಫಲಗಳನ್ನ ಕೊಡ್ತಾನೆ. ಇನ್ನು ಗುರು ಕೂಡ ಕುತ್ಕೊಂಡ್ಬಿಟ್ಟಿದ್ದಾನೆ ಅಂತಂದ್ರೆ ಇನ್ನಷ್ಟು ನಿಮಗೆ ಆ ಒಂದು ಹಣಕಾಸಿನ ಅನುಕೂಲಗಳನ್ನ ಗುರುಗ್ರಹ ಮಾಡ್ಕೊಡ್ತಾನೆ. ಹಾಗಾಗಿ ಆ ಫೈನಾನ್ಷಿಯಲಿ ತುಂಬಾ ಚೆನ್ನಾಗಿದೆ, ಬಿಸ್ನೆಸ್ ಅಲ್ಲಿ ತುಂಬಾ ಲಾಭ ಇದೆ. ಯಾವುದೇ ತರದ ಸ್ವಂತ ಬಿಸ್ನೆಸ್ ಅನ್ನ ಮಾಡ್ತಾ ಇರಿ ವೃಷಭ ರಾಶಿಯವರು, ನಿಮಗೆ ಈ ತಿಂಗಳು ಲಾಭ ಅಂತೂ ಖಂಡಿತವಾಗ್ಲೂ ಇದೆ. ಯಾಕಂದ್ರೆ ಲಾಭದಲ್ಲಿ ಕುತ್ಕೊಂಡಿರೋರು ಯಾರು? ಶನಿ ಪರಮಾತ್ಮ. ನಿಮ್ಮ ಪರಿಶ್ರಮಕ್ಕೆ ತಕ್ಕ ಫಲವನ್ನು ಕೊಡೋದು ಅವನ ಕೆಲಸವಾಗಿರುತ್ತೆ. ಹಾಗಾಗಿ ಲಾಭ ಅಂತೂ ಖಂಡಿತ ಇರುತ್ತೆ. ಇನ್ನು ವಾಕ್ಸ್ಥಾನದಲ್ಲಿ ಶುಕ್ರ ಮತ್ತೆ ಗುರು ಇರೋದ್ರಿಂದ ಒಂದಷ್ಟು ಜನಗಳಿಗೆ ತಿಳುವಳಿಕೆಯನ್ನ ಹೇಳುವಂಥದ್ದು, ಒಂದಷ್ಟು ಜನಗಳು ನಿಮ್ಮ ಮಾತಿನ ಮೂಲಕ ಅಟ್ರಾಕ್ಟ್ ಆಗುವಂಥದ್ದಾಗತ್ತೆ. ಇದು ಎಲ್ಲಿ ಬೇಕಾದ್ರೂ ಆಗ್ಬೋದು, ನಿಮ್ಮ ಮನೆಯ ಸುತ್ತಮುತ್ತ ಆಗ್ಬೋದು, ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ಆಗ್ಬೋದು, ಅಥವಾ ನೀವೇನಾದ್ರೂ ಆ ಸಾಮಾಜಿಕ ಚಟುವಟಿಕೆಗಳಲ್ಲಿ ಇದ್ದೀರಾ, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀರಾ, ಅಥವಾ ಸಿನಿಮಾ ಕ್ಷೇತ್ರದಲ್ಲಿ ಇದ್ದೀರಾ, ಯಾವುದೋ ಒಂದು ವೃತ್ತಿಯಲ್ಲಿ ಇದ್ದೀರಾ ಅಂತಂದ್ರೆ ಅಲ್ಲಿ ನಿಮ್ಮ ಕೆಲವೊಂದು ಮಾತುಗಳು ಇತರರನ್ನ ತುಂಬಾ ಆಕರ್ಷಿಸುವಂತದ್ದಾಗತ್ತೆ. ಯಾಕಂದ್ರೆ ವಾಕ್ಸ್ಥಾನ ಅನ್ನೋದು ಎರಡನೇ ಮನೆ, ಮಾತಿಗೆ ಕಾರಕ. ಇಲ್ಲಿ ಶುಕ್ರ ಬಂದಾಗ ಅವನು ಯಾವುದೋ ಒಂದು ರೀತಿಯಲ್ಲಿ ನಿಮ್ಮ ಮಾತು ಬೇರೆಯವ್ರಿಗೆ ಅಟ್ರಾಕ್ಟ್ ಆಗ್ಬೇಕು, ಆ ತರ ಮಾಡ್ತಾನೆ. ಇನ್ನು ಗುರುಗ್ರಹ ಬಂದಾಗ ಕಂಪ್ಲೀಟ್ ಪಾಸಿಟಿವ್ ಟಾಕ್, ಕಂಪ್ಲೀಟ್ ಒಳ್ಳೆ ಮಾತುಗಳು, ಅಂದ್ರೆ ಒಂದು ಪ್ರಶ್ನಾರ್ಥಕವಾದದ್ದು, ಒಂದು ಒಯ್ ನ್ಯಾಯಪ್ಪ, ಇವನ್ ಹೇಳೋ ಮಾತಲ್ಲಿ ಸತ್ಯ ಇದೆ, ಈಕೆ ಹೇಳೋ ಮಾತಲ್ಲಿ ನಿಜ ಇದೆ ಅಂತ ಅನ್ಸುವಂತ ರೀತಿಯಲ್ಲಿ ಮಾತನಾಡುವಂತಹ ಒಂದು ಕೌಶಲ್ಯವನ್ನ ಗುರುಗ್ರಹ ಕೊಡ್ತಾನೆ. ಈ ರೀತಿ ಒಂದಿಷ್ಟು ಬದಲಾವಣೆಗಳಾಗತ್ತೆ. ಅಂದ್ರೆ ನಿಮ್ಮ ಕಡೆ ಒಂದಷ್ಟು ಜನ ತಿರುಗಿ ನೋಡೋ ರೀತಿಯಲ್ಲಿ ಒಂದಿಷ್ಟು ಬದಲಾವಣೆಗಳು ವೃಷಭ ರಾಶಿಯವರಿಗೆ ಈ ಆಗಸ್ಟ್ ತಿಂಗಳಾಗತ್ತೆ. ಆ ಒಂದು ಟರ್ನಿಂಗ್ ಪಾಯಿಂಟ್ ಅಂತಾನೆ ಹೇಳ್ಬೋದು ನಿಮ್ಗೆ ಈ ಈ ಒಂದು ತಿಂಗಳು. ಹಾಗೆ ಕುಟುಂಬದಲ್ಲಿ ವಿಶೇಷ ಪೂಜೆ, ವಿಶೇಷ ಪುನಸ್ಕಾರಗಳು, ಆಧ್ಯಾತ್ಮದಲ್ಲಿ ಅತಿಯಾದ ಒಲವು ಆ ಶುರುವಾಗುತ್ತೆ ವೃಷಭ ರಾಶಿಯವರಿಗೆ. ಮನೆಯಲ್ಲಿ ವಿಶೇಷವಾಗಿ ಪೂಜೆ ಮಾಡುವಂಥದ್ದು, ದೇವರ ಮನೆ ಅಲಂಕಾರ ಮಾಡುವಂಥದ್ದು, ಈ ತರದೆಲ್ಲವೂ ಕೂಡ ನಿಮ್ಗೆ ಖುಷಿ ಕೊಡ್ತಾ ಹೋಗುತ್ತೆ. ಇನ್ನು ನಿಮ್ಗೆ ವಾಕ್ಸ್ಥಾನಾಧಿಪತಿ ಬುಧ, ಧನಸ್ಥಾನಾಧಿಪತಿ ಅಂತ ಕೂಡ ಹೇಳ್ಬೋದು. ಇವನು ತೃತೀಯ ಭಾವದಲ್ಲಿ ಸ್ಥಿತನಾಗಿರೋದ್ರಿಂದ ತೃತೀಯ ಭಾವ ಅನ್ನುವಂಥದ್ದು ನಮ್ಮ ಮನಸ್ಸನ್ನ ತೋರಿಸುತ್ತೆ, ನಮ್ಗಿರ್ತಕ್ಕಂಥ ಧೈರ್ಯವನ್ನ ತೋರಿಸುತ್ತೆ, ನಮ್ಮ ಒಳ ಮನಸ್ಸು. ನೋಡಿ, ಬುಧ ಅಂದ್ರೆ ಬುದ್ಧಿಗೆ ಕಾರಕ. ಅಂದ್ರೆ ತುಂಬಾ ವಿಚಾರಗಳ ಬಗ್ಗೆ ನಮ್ಗೆ ನೂರೆಂಟು ಪ್ರಶ್ನೆಗಳಿರುತ್ತೆ. ಆ ಪ್ರಶ್ನೆಗಳಿಗೆಲ್ಲ ಉತ್ತರ ಸಿಗೋ ಹಾಗೆ ಬುಧ ಗ್ರಹ ಮಾಡ್ತಾನೆ. ಯಾಕಂದ್ರೆ ಕೆಲವೊಂದು ಪ್ರಶ್ನೆಗಳನ್ನ ನೀವು ಡೈರೆಕ್ಟ್ ಆಗಿ ಯಾರನ್ನಾದ್ರೂ ಕೇಳ್ತೀರಾ, ಆದ್ರೆ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಒಂದಷ್ಟು ಪ್ರಶ್ನೆಗಳಿರುತ್ತೆ ನಿಮ್ಮ ಸುಪ್ತಾವಸ್ಥೆನಲ್ಲಿ, ಅದನ್ನ ಯಾರನ್ನ ಕೇಳ್ಬೇಕಂತ ಗೊತ್ತಿರಲ್ಲ. ಆ ತರ ಏನೋ ಒಂದಿಷ್ಟು ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿತ್ತು, ಆ ಎಲ್ಲಾ ಪ್ರಶ್ನೆಗಳಿಗೂ ಈ ತಿಂಗಳು ಉತ್ತರ ಸಿಗುತ್ತೆ. ಕಾರಣ ಏನಂದ್ರೆ ತೃತೀಯ ಭಾವದಲ್ಲಿ ಬುಧ ಇದ್ದಾನೆ. ಅದು ಬುಧ ಇರೋದು ಯಾವ ಮನೆಯಲ್ಲಿ? ಚಂದ್ರನ ಮನೆಯಲ್ಲಿ. ಚಂದ್ರ ಅಂದ್ರೇನೆ ಮನಸ್ಸು, ನಮ್ಮ ಸೂಕ್ಷ್ಮ ಶರೀರ ಅಥವಾ ನಮ್ಮ ಮನಸ್ಸು ಅಂತ ಹೇಳ್ತೀವಿ. ಸೊ ಹಾಗಾಗಿ ನಮ್ಮ ಮನಸ್ಸಿಗೆ ಆ ಕೆಲವು ತಿಳುವಳಿಕೆಗಳು ಬರುವಂತದ್ದಾಗತ್ತೆ. ಇದು ವೃಷಭ ರಾಶಿಯವ್ರಿಗಾಗತ್ತೆ. ಹಾಗೆ ಚತುರ್ಥ ಭಾವದಲ್ಲಿ ಚತುರ್ಥ ಭಾವಾಧಿಪತಿನೇ ಇರ್ತಾನೆ. ನೋಡಿ, ಹದಿನಾರನೇ ತಾರೀಕುವರೆಗೂ ರವಿಗ್ರಹ ಮೂರನೇ ಮನೆಯಲ್ಲಿ ಇರ್ತಾನೆ. ಏನು ತೊಂದ್ರೆ ಇಲ್ಲ, ನಿಮ್ಮಲ್ಲಿ ಆತ್ಮವಿಶ್ವಾಸ ಜಾಸ್ತಿ ಆಗತ್ತೆ. ಆಮೇಲೆ ನಿಮ್ಗೆ ಯಾವುದೇ ಒಂದು ಕೆಲಸ ಮಾಡೋದಕ್ಕೆ ಧೈರ್ಯ ಹೆಚ್ಚಾಗತ್ತೆ. ಯಾವುದೋ ಒಂದು ಬಿಸ್ನೆಸ್ ಶುರು ಮಾಡ್ಬೇಕು ಅನ್ಕೊಂಡಿದ್ರೆ ಇದ್ದಂತಹ ಗೊಂದಲಗಳು ನಿವಾರಣೆ ಆಗತ್ತೆ. ಇನ್ನು ಹದಿನೇಳನೇ ತಾರೀಕಿಗೆ ಸೂರ್ಯಗ್ರಹ ಸಿಂಹರಾಶಿಗೆ ಹೋಗ್ತಾನೆ. ಸಿಂಹರಾಶಿಗೆ ಹೋದ್ಮೇಲೂ ಕೂಡ ಸೂರ್ಯ ನಿಮ್ಗೆ ಶುಭ ಫಲವನ್ನೇ ಕೊಡ್ತಾನೆ. ಮುಖ್ಯವಾಗಿ ಪ್ರಾಪರ್ಟಿ ವಿಚಾರದಲ್ಲಿ, ಆಸ್ತಿ ಅಥವಾ ಪ್ರಾಪರ್ಟಿ ಏನೋ ಒಂದು ಸೇಲ್ಗಿಟ್ಟಿದ್ದೀರಾ, ಸೇಲ್ ಆಗ್ತಾ ಇಲ್ಲ, ಅದು ಹದಿನೇಳನೇ ತಾರೀಕಿನ ನಂತರ ಸೇಲ್ ಆಗುವಂತಹ ಸಾಧ್ಯತೆ ಇರುತ್ತೆ. ಅಥವಾ ಯಾವುದೋ ಒಂದು ಪ್ರಾಪರ್ಟಿ ತಗೊಂಡ್ಬೇಕು, ತಗೊಳಕ್ ಆಗ್ತಾ ಇಲ್ಲ, ನಿಮ್ಗೆ ಒಳ್ಳೆ ಕಡೆ ಎಲ್ಲೂ ನಿವೇಶನ ಸಿಗ್ತಾ ಇಲ್ಲ ಅಥವಾ ಮನೆ ಸಿಗ್ತಾ ಇಲ್ಲ, ಅದು ಸಿಕ್ಕಿ ತಗೊಳ್ಳೋವಂಥದ್ದು ಆಗತ್ತೆ. ಅಥವಾ ನೀವ್ ಈಗಾಗ್ಲೇ ಸೇಲ್ ಮಾಡಿದೀರಾ, ಆ ದುಡ್ಡು ಬಂದಿಲ್ಲ, ಆ ಹಣ ಬರುವಂತ ಆಗತ್ತೆ. ಯಾಕಂದ್ರೆ ವಾಕ್ಸ್ಥಾನ ತುಂಬಾ ಚೆನ್ನಾಗಿದೆ ಅಲ್ಲ, ಹಾಗಾಗಿ ಈ ಪ್ರಾಪರ್ಟಿ ವಿಚಾರದಲ್ಲಿ ಏನೇ ಸಮಸ್ಯೆಗಳಿದ್ರು ಕೂಡ ಈ ತಿಂಗಳು ಹದಿನೇಳರ ನಂತರ, ಆಗಸ್ಟ್ ತಿಂಗಳ ಹದಿನೇಳರ ನಂತರ ಅದೆಲ್ಲವೂ ಕೂಡ ಸಾಲ್ವ್ ಆಗುತ್ತೆ. ಇನ್ನು ನಿಮ್ಗೆ ಪಂಚಮ ಭಾವದಲ್ಲಿ ಪಂಚಮ ಭಾವದಲ್ಲಿ ಮಂಗಳ ಇರ್ತಾನೆ. ಮಂಗಳ ನಾಲ್ಕನೇ ಮನೆಯಲ್ಲಿದ್ದ ಹೋದ ತಿಂಗಳು, ಈ ತಿಂಗಳು ಪಂಚಮದಲ್ಲಿರ್ತಾನೆ. ನೋಡಿ, ಮಾರಕಾಧಿಪತಿ ಪ್ಲಸ್ ಸಪ್ತಮಾಧಿಪತಿ ಎರಡೂ ಆಗಿ ಪಂಚಮದಲ್ಲಿರ್ತಾನೆ. ಸಪ್ತಮ ಅಂತಂದ್ರೆ ನಿಮ್ಮ ಸಂಗಾತಿ. ಈ ಸಂಗಾತಿ ಭಾವಾಧಿಪತಿ ಪಂಚಮಕ್ಕೆ ಬಂದಾಗ ನಿಮ್ಮ ಸಂಗಾತಿಯ ಜೊತೆ ಪ್ರೀತಿಯಿಂದ ಮಾತನಾಡುವಂಥದ್ದು ಜಾಸ್ತಿ ಇರುತ್ತೆ, ಹೊರಗಡೆ ಸುತ್ತಾಡುವಂಥದ್ದು ಇರುತ್ತೆ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮುಕ್ತವಾಗಿ ಹೇಳಿಕೊಳ್ಳುವಂಥದ್ದು, ಮಕ್ಕಳ ಜೊತೆ ಹೆಚ್ಚು ಸಮಯವನ್ನ ಕಳೆಯುವಂಥದ್ದು, ಇದೆಲ್ಲದೂ ಕೂಡ ಇರುತ್ತೆ. ಮನಸ್ಸಿಗೆ ತುಂಬಾ ಸಂತೋಷ ಸಮಾಧಾನ ಅಂತ ಇರುತ್ತೆ. ಇನ್ನು ಆರನೇ ಮನೆ ಅಧಿಪತಿ ಗ್ರಹ ನಿಮಗೆ ಶುಕ್ರನೇ ಆಗಿ ಎರಡನೇ ಮನೆಯಲ್ಲಿರೋದ್ರಿಂದ ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ, ಅದರಲ್ಲೂ ಕೂಡ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡ್ತಕ್ಕಂಥವ್ರಿಗೆ, ಅಂದ್ರೆ ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ನಿಮ್ಮ ವೃತ್ತಿಯಲ್ಲಿ ಸ್ಯಾಲ್ರಿ ಇನ್ಕ್ರಿಮೆಂಟ್ ಆಗಬಹುದು, ಅಥವಾ ನಿಮ್ಮ ಒಂದು ಕೆಲಸವನ್ನ ನಿಮ್ಮ ಮೇಲಧಿಕಾರಿಗಳು ಮೆಚ್ಕೊಳ್ಳುವಂಥದ್ದು, ಹೊಗಳುವಂಥದ್ದು, ಈ ರೀತಿ ಏನೋ ಒಂದು ಒಳ್ಳೇದಂತೂ ಖಂಡಿತ ಆಗತ್ತೆ. ಹಾಗೆ ಕೆಲಸ ಇಲ್ಲದೆ ಇರೋರ್ಗೆ ಖಂಡಿತ ಈ ತಿಂಗಳು ಕೆಲಸ ಸಿಕ್ಕೇ ಸಿಗತ್ತೆ. ಯಾಕಂದ್ರೆ ಶುಕ್ರನಿರುವಂತಹ ಭಾವ ಅಷ್ಟು ಅದ್ಭುತವಾಗಿದೆ. ಇನ್ನು ನಿಮಗೆ ಅಷ್ಟಮಾಧಿಪತಿ ಜೊತೆಗೆ ಲಾಭಾಧಿಪತಿ ಎರಡೂ ಆಗಿರುವಂತಹ ಗುರುಗ್ರಹ ಎರಡನೇ ಮನೆಯಲ್ಲಿ ಇರೋದ್ರಿಂದ ಹಣಕಾಸಿನ ವಿಷಯ, ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲದರಲ್ಲೂ ಕೂಡ ನಿಮ್ಗೆ ಅದೃಷ್ಟನೇ ಇರುತ್ತೆ. ಸಪ್ತಮಾಧಿಪತಿ ಪಂಚಮದಲ್ಲಿರೋದ್ರಿಂದ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡುವಂತವ್ರಿಗೂ ಕೂಡ ತುಂಬಾ ಚೆನ್ನಾಗಿದೆ. ಪಂಚಮದಲ್ಲಿ ಆ ಮಂಗಳ ಗ್ರಹ ಇದ್ದಾನೆ. ಮಂಗಳನನ್ನ ಶನಿ ನೋಡ್ತಾ ಇದ್ದಾನೆ. ಶನಿ ನಿಮ್ಮ ರಾಶಿಗೆ ಯೋಗಕಾರಕನು, ಜೊತೆಗೆ ಭಾಗ್ಯಾಧಿಪತಿಯು ಆಗಿರೋದ್ರಿಂದ ಉನ್ನತ ವ್ಯಾಸಂಗವನ್ನ ಮಾಡ್ಬೇಕು ಅಂತ ಅನ್ಕೊಂಡಿರೋರ್ಗೆ ಉತ್ತಮ ಅವಕಾಶಗಳು ಒದಗಿ ಬರುವ ಸಾಧ್ಯತೆಗಳಿದೆ. ಕರ್ಮ ಧರ್ಮಾಧಿಪತಿಯಾದ ಶನಿಗ್ರಹ ಲಾಭದಲ್ಲೇ ಇರೋದ್ರಿಂದ ನಿಮ್ಮ ವೃತ್ತಿಯಲ್ಲಿ ಒಂದಿಷ್ಟು ಬದಲಾವಣೆಗಳನ್ನ ಮಾಡ್ಕೊಳ್ತೀರಾ. ಅಲ್ಲೇನಾದ್ರೂ ಒಂದಿಷ್ಟು ಮಿಸ್ಟೇಕ್ ಇತ್ತು ಅಂದ್ರೆ ಅದನ್ನೆಲ್ಲ ಸರಿ ಮಾಡ್ಕೊಳ್ತಾ ಹೋಗ್ತೀರಾ. ಹಾಗೆ ಹೆಚ್ಚು ಹೆಚ್ಚು ಕೆಲಸವನ್ನ ಮಾಡೋದು, ಹಾರ್ಡ್ ವರ್ಕ್ ಮಾಡೋದು, ಈ ರೀತಿ ಒಂದಷ್ಟು ಬದಲಾವಣೆಗಳನ್ನ ನಿಮ್ಮ ಕೆಲಸದಲ್ಲಿ ಮಾಡ್ಕೊಳ್ತೀರಾ. ಇನ್ನು ರವಿಗ್ರಹ ಹದಿನಾರನೇ ತಾರೀಕುವರೆಗೂ ಕರ್ಕಾಟಕ ರಾಶಿಯಲ್ಲಿರ್ತಾನೆ. ಹದಿನೇಳನೇ ತಾರೀಕಿಗೆ ಸ್ವರಾಶಿಗೆ ಸಿಂಹ ರಾಶಿಗೆ ಬರ್ತಾನೆ. ಹಾಗಾಗಿ ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೆ ತುಂಬಾ ಚೆನ್ನಾಗಿದೆ. ಕೃಷಿಕರಿಗೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಕೃಷಿ ಅಂತ ಅಂದ ಕೂಡ್ಲೆ ನಾವು ಶನಿಯನ್ನ ಮತ್ತೆ ಮಂಗಳನನ್ನ ತಗೋಬೇಕಾಗತ್ತೆ. ಮಂಗಳ ಪಂಚಮದಲ್ಲಿದ್ದಾನೆ, ಭೂಮಿ ಪುತ್ರ. ಹಾಗೆ ಶನಿ ಕೃಷಿಗೆ, ಪಶುಸಂಗೋಪನೆಗೆ ಕಾರಕನಾಗಿರ್ತಾನೆ. ಅವನು ಲಾಭದಲ್ಲೇ ಕುತ್ಕೊಂಡಿರೋದ್ರಿಂದ ವೃಷಭ ರಾಶಿಯ ಎಲ್ಲಾ ಕೃಷಿಕರಿಗೂ ಕೂಡ ಈ ತಿಂಗಳು ತುಂಬಾ ಚೆನ್ನಾಗಿದೆ. ಯಾವುದೇ ಒಂದು ಕೆಲಸನ ನೀವು ಮಾಡ್ಬೇಕು ಅನ್ಕೊಂಡ್ರು ಕೂಡ ಯಾವುದೇ ಅಡೆತಡೆಗಳಿಲ್ಲದೆ ಅದೆಲ್ಲವೂ ಕೂಡ ಆಗುತ್ತೆ. ದಶಮದಲ್ಲಿರ್ತಕ್ಕಂಥ ರಾಹುವಿನಿಂದಾಗಿ ಈಗಾಗ್ಲೇ ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ಒಂದಿಷ್ಟು ಬದಲಾವಣೆಗಳಾಗಿರುತ್ತೆ. ಯಾಕಂದ್ರೆ ರಾಹು ಅಂದ್ರೇನೆ ಬದಲಾವಣೆ, ಚೇಂಜಸ್ ಮಾಡ್ತಾ ಹೋಗ್ತಾನೆ. ಮನೆಯಲ್ಲಾದ್ರೂ ಅಷ್ಟೇ, ಒಂದು ವಸ್ತುನ ಇವತ್ತು ಇಲ್ಲಿ ಇವತ್ತೊಂದ್ ಕಡೆ ಇಟ್ಟಿರ್ತೀರ, ನಾಳೆ ಇನ್ನೊಂದ್ ಕಡೆ ಇಡ್ಬೇಕು ಅನ್ಸುತ್ತೆ, ಚೇಂಜ್ ಮಾಡ್ತಾ ಇರ್ತೀರ. ಅದು ರಾಹು ಬದಲಾವಣೆಯನ್ನ ತೋರಿಸ್ತಾ ಇರ್ತಾನೆ. ಬಟ್ ಆ ಬದಲಾವಣೆಗಳು ನಿಮ್ಗೆ ಪೂರಕವಾಗಿ ಇರುತ್ತೆ ಹೊರತು ಯಾವುದೇ ರೀತಿಯ ತೊಂದರೆಯನ್ನ ಕೊಡೋ ತರ ಏನಿರೋದಿಲ್ಲ. ಹೀಗೆ ಎಲ್ಲಾ ರೀತಿಯಲ್ಲೂ ಚೆನ್ನಾಗಿದೆ. ಪಂಚಮಾಧಿಪತಿ ಬುಧಗ್ರಹ ತೃತೀಯದಲ್ಲಿರೋದ್ರಿಂದ ವಿದ್ಯಾರ್ಥಿಗಳಿಗೂ ತುಂಬಾ ಚೆನ್ನಾಗಿದೆ.
ಹಾಗೆ ಹನ್ನೆರಡನೇ ಮನೆ ಅಧಿಪತಿಯಾದಂತಹ ಮಂಗಳ ಗ್ರಹ ಪಂಚಮದಲ್ಲಿರೋದ್ರಿಂದ ವಿದ್ಯಾಭ್ಯಾಸಕ್ಕಾಗಿ ವಿದೇಶಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿರೋರ್ಗೆ ಅವಕಾಶಗಳು ಸಿಗುವ ಸಾಧ್ಯತೆ ಈ ತಿಂಗಳಲ್ಲಿ ಕಂಡು ಬರ್ತಾ ಇದೆ. ಯಾಕಂದ್ರೆ ಪಂಚಮವನ್ನ ನಾವು ವಿದ್ಯಾಸ್ಥಾನ ಅಂತ ಹೇಳ್ತೀವಿ. ಹನ್ನೆರಡನೇ ಮನೆ ಬಂದು ವಿದೇಶವನ್ನ ತೋರಿಸುತ್ತೆ. ಈಗ ಹನ್ನೆರಡನೇ ಮನೆ ಅಧಿಪತಿಯಾಗಿ ಪಂಚಮದಲ್ಲಿರೋದ್ರಿಂದ ಈ ರೀತಿ ವಿದೇಶಕ್ಕೆ ವಿದ್ಯಾಭ್ಯಾಸಕ್ಕೋಸ್ಕರ ಹೋಗುವಂತಹ ಅವಕಾಶಗಳು ಕಂಡು ಬರುತ್ತೆ. ಹಾಗಾಗಿ ಎಲ್ಲಾ ರೀತಿಯಲ್ಲೂ ಕೂಡ ವೃಷಭ ರಾಶಿಯವರಿಗೆ ಈ ತಿಂಗಳು ತುಂಬಾನೇ ಶುಭ ಫಲವನ್ನ ಪಡೆಯುವಂತ ತಿಂಗಳು ಅಂತ ಹೇಳ್ಬೋದು. ಪರಿಹಾರ ಅಂತ ಯಾವ ಗ್ರಹಕ್ಕೂ ಆ ಮಾಡ್ಲೇಬೇಕು ಅಂತೇನಿಲ್ಲ, ಆದ್ರೂ ಮಾಡೋದಾದ್ರೆ ಬುಧನಿಗೆ ಸ್ವಲ್ಪ ಪರಿಹಾರಾರ್ಥವಾಗಿ ಪ್ರತಿದಿನ ವಿಷ್ಣು ಸಹಸ್ರನಾಮ ಮಂತ್ರವನ್ನು ಹೇಳ್ಕೊಳ್ಳಿ. ಯಾಕಂದ್ರೆ ಚಂದ್ರನ್ ಮನೇಲಿ ಬುಧ ಇರೋದ್ರಿಂದ ತುಂಬಾ ಯೋಚನೆ ಮಾಡೋದು, ತುಂಬಾ ಅಂದ್ರೆ ಯಾವ್ದೋ ಒಂದು ವಿಷಯದ ಬಗ್ಗೆ ಅವಶ್ಯಕತೆಗಿಂತ ಜಾಸ್ತಿ ಯೋಚನೆ ಮಾಡಿ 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 ನಿಮ್ ಟೈಮ್ ವೇಸ್ಟ್ ಮಾಡ್ಕೊಳ್ತೀರ. ಅದಾಗ್ಬಾರ್ದು. ಅದಕ್ಕೋಸ್ಕರ ವಿಷ್ಣು ಸಹಸ್ರನಾಮ ಮಂತ್ರವನ್ನ ಪ್ರತಿದಿನ ಹೇಳ್ಕೊಳ್ಳಿ ಅಥವಾ ಕೇಳಿಸ್ಕೊಳ್ಳಿ. ಹಾಗೆ ರವಿಗ್ರಹ ಹದಿನೇಳನೇ ತಾರೀಕಿಗೆ ಸಿಂಹರಾಶಿಗೆ ಬರ್ತಾ ಇದ್ದಾನೆ. ಅವನ ಜೊತೆನಲ್ಲಿ ಕೇತು ಗ್ರಹ ಕೂಡ ಇರೋದ್ರಿಂದ ರಾಹು ಕೇತುಗಳಿಂದ ರವಿ ಸ್ವಲ್ಪ ಪೀಡಿತನಾಗ್ತಾನೆ. ಅದಕ್ಕೋಸ್ಕರ ಪ್ರತಿದಿನ ಬೆಳಗ್ಗೆ ಆದಿತ್ಯ ಹೃದಯ ಮಂತ್ರವನ್ನ ಹೇಳ್ಕೊಳ್ಳಿ, ಸೂರ್ಯ ನಮಸ್ಕಾರ ಮಾಡ್ಕೊಳ್ಳಿ, ತುಂಬಾ ಒಳ್ಳೇದಾಗತ್ತೆ. ಎಲ್ಲರಿಗೂ ಶುಭವಾಗಲಿ.